ರಾಮಲಿಂಗ ರೆಡ್ಡಿ ಅವನಲ್ಲ, ರಾಮಲಿಂಗ ರೆಡ್ಡಿ ಕತ್ತೆ ಕಾಯಕ್ ನಾಲ ಕತ್ತೆ ಕಾಯಕ್ಕೂ ನಾಲಾಯಕ್ ಸರ್. ರಾಪಿಡೋ ನಾನು ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಡ್ಲಿ ಸರ್ ನೋಡೋಣ, ಓಲಾ ಊಬರ್ ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಡ್ಲಿ ಸರ್ ನೋಡೋಣ. ಯಾವನೊಬ್ಬ ಸಚಿವ ಆಗಿರಲಿ, ಇಲ್ಲ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅಲ್ಲ, ಯಾವನ ನಂಗೆ ದುಡ್ಡೇ ಬಂದಿಲ್ಲ, ನಾನು ಕರೆಕ್ಟಾಗಿ ಕಾನೂನು ಪರವಾಗಿ ಕೆಲಸ ಮಾಡಿದೆ ಅಂತೇಳಿ ಸರ್.
ಹೌದಾ? ಹಾಂ,
ಒಂದು ಟೂ ವೀಲರ್ ಇರೋದು ಸರ್, ಅವ್ರನ್ನ ನಾಲ್ಗೆನ ಏನು ಸರ್ ಅದು ಸರ್?
ಹೇಳ್ತಾರೆ ಸರ್, ಬೇಕಾದ್ರೆ ಪ್ರೆಸ್ ಮೀಟ್ ಮಾಡಿ ಹೇಳ್ಬಿಡ್ತಾರೆ. ಹಾಂ, ಅಲ್ಲಿ ಈಗ ನಡೀತಾ ಇರೋದೆಲ್ಲ ಹಂಗೆ ಅಲ್ವಾ ಪ್ರತಿಯೊಬ್ಬರದ್ದು?
ಒಬ್ಬ ಟೂ ವೀಲರೋನು ನಿಜ ಸರ್, ಒಬ್ಬ ಟೂ ವೀಲರೋನು ಟೂ ವೀಲರ್ ತಗೊಳ್ಳೋದೇನಕ್ಕೆ?
ಹಾಂ,
ವೈಟ್ ಬೋರ್ಡು ನನ್ನ ಪರ್ಸ್ನಲ್ ನಾನು ಯೂಸ್ ಮಾಡೋದಕ್ಕೆ ಅಂತ ತಗೊಳ್ಳೋದು ವೈಟ್ ಬೋರ್ಡ್ನ, ನಾನು ಇಂಡಿವಿಜುವಲ್ ನಾನು ಯೂಸ್ ಮಾಡಬೇಕು ಅಂತ.
ಹೌದು ಹೌದು. ಹಾಂ,
ಅದ್ರಲ್ಲಿ ಏನಾದರೂ ಆಕ್ಸಿಡೆಂಟ್ ಆದರೆ ನನಗೆ ಕ್ಲೈಮ್ ಆಗುತ್ತೆ. ಕಮರ್ಷಿಯಲ್ ಆಗಿ ವೆಹಿಕಲ್ನ ಬಳಕೆ ಮಾಡೋಂಗಿಲ್ಲ ಅಂತಲೇ ಐತೆ. ಇವತ್ತು ಈ ಮುಡೆ ಮಕ್ಕಳು ಬಳಕೆ ಮಾಡ್ತಾವ್ರಲ್ಲ, ಯಾರು ಇದಕ್ಕೆ ಬೇಲಿನಿದ್ದು ಹೊಲ ಮೇಯ್ತಿದೆಯಲ್ಲ, ಇದಕ್ಕೆ ಯಾರಿಗೆ ಹೇಳಬೇಕು?
ಹ್ಞೂ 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 ಕರೆಕ್ಟು.
ಕೇಳಿದ್ರೆ ಮಾಡ್ತಿದ್ರೆ ಮಾಡಿದ್ರು ಕಣ್ಣು ಮುಚ್ಕೊಂಡು.
ಕಮರ್ಷಿಯಲ್ ಮಾಡಂಗಿಲ್ಲ, ಕಮರ್ಷಿಯಲ್ ಮಾಡ್ತಾ ಇದ್ರೆ ಬಾಡಿಗೆ ಹೊಡಿತಾ ಇದ್ದಾರೆ, ಎಷ್ಟು ಲೆಕ್ಕ ಇದೆ ಅಂತ ಗೊತ್ತಿಲ್ಲ. ಅಲ್ಲ ಸರ್, ಲಕ್ಷಾಂತರ ಗಾಡಿಗಳು ರೋಡ್ಗಿಳ್ದವೆ, ಇವ್ರಿಗೆ ದುಡ್ಡು ಬರ್ತಾ ಇಲ್ವಾ ಅಂತ.
ಸರ್ ಏನಾಗಿದೆ ಗೊತ್ತಾ ಸರ್, ಇಲ್ಲಿ ದುಡ್ಡು ಬರೋದು ಮಾತ್ರ ಅಧಿಕಾರಿಗಳೇ ಕಣ್ ಕಾಣ್ತಾ ಇದೆ.
ಹ್ಞೂ
ಆ ರಸ್ತೆಯಲ್ಲಿ ಗಾಡಿಗಳು ಓಡಾಡ್ತಿರೋದು ಅವ್ರ ಕಣ್ ಕಾಣ್ತಾ ಇಲ್ಲ, ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗೋದು ಕಣ್ ಕಾಣ್ತಾ ಇಲ್ಲ.
ಹ್ಞೂ ಹ್ಞೂ
ಇನ್ಶೂರೆನ್ಸ್ ಏನು ಇವ್ರ ಅಪ್ಪನ ಮನೆದೇನು ಅಲ್ವಲ್ಲ, ಯಾವನೊಬ್ಬ ಪಾಪ ಅಮಾಯಕ ಇರ್ತಾನೆ, ಇವ್ರ ಇವ್ರ ಮಕ್ಕಳೆಲ್ಲ ಏನಲ್ಲ, ಯಾವನೋ ಕೈ ಕಾಲು ಮುರ್ಕೊಂಡು ಸಾಯ್ತಾನೆ, ಇನ್ಯಾವನೋ ಸತ್ತೇ ಹೋಗ್ತಾನೆ, ಇವ್ರ ಮನೆ ಮಕ್ಕಳೇನಲ್ವಲ್ಲ.
ಕರೆಕ್ಟ್. ಅವನು ಹೋಗ್ತಾನೆ, ಸಾಯ್ತಾನೆ, ಬರ್ತಾನೆ. ಹಾಂ, ಇಲ್ಲ, first of all sir, white board ಬಾಡಿಗೆ ಹೊಡೆಯೋಕೆ ಸಾಧ್ಯನಾ?
ಹ್ಞೂ
ಕಮರ್ಷಿಯಲ್ ಇದೆಯಾ?
ಯಾವುದೇ ಕಾರಣಕ್ಕಿಲ್ಲ ಸರ್.
ಕಾನೂನು ಇಲ್ಲ ಅಂದಮೇಲೆ ಯಾಕೆ ಹಂಗಾದಾಗ ಏನು ಹೇಳ್ತಾರೆ ಅಂದರೆ, ಬದುಕೋದಕ್ಕೆ ಅವರು ಒಂದೊಂದು ದಾರಿ ನೋಡ್ಕೊಂಡಿದ್ದಾರೆ, ಅವರು ಬದುಕಲಿ, ಆಯ್ತು ಬದುಕಲಿ, ಒಂದು ಕಾನೂನು ಮಾಡ್ಬೇಕಲ್ವಾ?
ಸರ್ ಕಾನೂನೇ ಇಲ್ಲ ಸರಿ. ನೋಡಿ ಸರ್, ಸರ್ ಬದುಕೋದಕ್ಕೆ ಬೇ ಸರ್ ಬೇರೆ ದಾರಿ ಇದೆ ಸರ್. ಮತ್ತು ಎಷ್ಟೋ ಕಂಪ್ನಿಗಳಿದೆ ಸರ್. ಇವತ್ತು ಹೊರ ರಾಜ್ಯಗಳಿಂದೆಲ್ಲ ಇಲ್ಲಿ ಬಂದು ದುಡ್ಕೊಂಡು ಹೋಗ್ತಿದ್ದಾರೆ, ಅದು ನಿಲ್ಲಬೇಕು. ಇಲ್ಲಿ ನಮ್ಮವ್ರಿಗೆ ನಮ್ಗೆ ಇಲ್ಲಿ ಕೆಲಸ ಕಾರ್ಯಗಳಿಲ್ಲ ಸರ್, ನಮ್ಮವ್ರಿಗೆ ಕೆಲಸ ಕಾರ್ಯ ಇಲ್ಲ.
ಹ್ಞೂ
ಕೊಡಲಿ ನಮ್ಮವ್ರ ಕೆಲಸ ಕಾರ್ಯಗಳು ಕೊಡಲಿ, ಮಾಡ್ತಾರೆ ಸರ್. ಇವತ್ತು ಹೊರ ರಾಜ್ಯದಿಂದ ಒಬ್ಬ ಬರ್ತಾನೆ ಸರ್, ಅವ್ನು ಬಂದು ಒಂದು ತಿಂಗಳು ಎರಡು ತಿಂಗಳಿದ್ದು ಇಲ್ಲಿ ಇಮ್ಮಿಡಿಯೇಟಾಗಿ ಒಂದು local voter I D ready ಮಾಡಿಸ್ಕೊಂಡು, ರೇಷನ್ ಕಾರ್ಡ್ ರೆಡಿ ಮಾಡಿಸ್ಕೊಂಡು ಒಂದು ಸೈಟ್ ತಗೊಳ್ತಾನೆ, ಲೋಕಲ್ ಗ್ಯಾಸ್ ತಗೊಳ್ತಾನೆ. ಎಲ್ಲಿಂದ ಬಂತು ಸರ್?
ಕರೆಕ್ಟ್, ಆಧಾರ್ ಕಾರ್ಡ್ ಮಾಡಿಸ್ಕೊತಾನೆ.
ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಆಗತ್ತೆ. ಅದು ನಿಲ್ಲಬೇಕಿಲ್ಲಿ, ನಿಲ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಮ್ಮ ಲೋಕಲ್ ಇರುವಂತಹ ಎಷ್ಟೋ ಜನ ಯುವಕರಿಗೆ ಕೆಲಸ ಇಲ್ದಂಗೆ ಆಗಿದೆ ಸರ್ ಇಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಅವರು ಏನೋ ಹೊಟ್ಟೆ ಪಾಡಿಗೆ ಗಾಡಿಗಳು ತಗೊಂಡಿರ್ತಾರೆ. ಅಯ್ಯೋ ಎಲ್ಲ ನಾನು ಇ ಎಮ್ ಐ ಕಟ್ಟಿದ್ರೆ ಯಾವನೋ ಸೀಸರ್ ಬಂದು ಸೀಸ್ ಮಾಡ್ತಾನೆ, ಇನ್ಯಾವನೋ ಟೆಲಿಕಾಲಿಂಗ್ ಮಾಡಿ ಮಾಡಿ ಹಿಂಸೆ ಕೊಡ್ತಾನೆ, ಮನೆ ತಗೊಬರ್ತಾನೆ, ಮರ್ಯಾದೆ ಹೋಗುತ್ತೆ.
ಹ್ಞೂ ಹ್ಞೂ
ನಾನು ಇಷ್ಟೊಂದು ಓದ್ಬಿಟ್ಟಿದ್ದೀನಿ, ಅಪ್ಪ ಅಮ್ಮನ ಸಾಕಬೇಕು, ಕೆಲಸ ಎಲ್ಲ ಒಂದು ನಾಲ್ಕು ದುಡಿಮೆ ಬರ್ತಿದೆ, ಪಾಪ ಅವ್ರಿಗೆ ಗೊತ್ತಾಗದೆ ಹೋಗ್ತಿದ್ದಾರೆ.
ಎಸ್,
ಪ್ರಾಬ್ಲಮ್ ಆದಾಗ ಅವ್ರಿಗೆ ಗೊತ್ತಾಗ್ತದೆ, ಓ ಇಷ್ಟೊಂದು ದೊಡ್ಡ ಪ್ರಾಬ್ಲಮ್ಮಾ, ನಾಳೆ ದಿವಸ ಸರ್ ಏನಾದರೂ ಆ ಥರ ಆಗೋದು ಬೇಡ, ಆಕ್ಸಿಡೆಂಟ್ ಆಗಿ ಯಾವನೊಬ್ಬನಿಗೆ ಹೆಚ್ಚು ಕಮ್ಮಿ ಆಗೋಯ್ತು, ಸಾಯೋವರೆಗೂ ಇವನೇ ಯಾರು ಆರ್ ಸಿ ಓನರ್ ಇರ್ತಾನಲ್ಲ ಇವನು ಮತ್ತೆ ಯಾರು ಆಕ್ಸಿಡೆಂಟ್ ಮಾಡಿದವನು ಚಾಲಕ ಇರ್ತಾನೋ ಇವರಿಬ್ಬರೇ ಸರ್ ಅನ್ಭೋಗಿಸ್ಬೇಕು.
ಮಾಡ್ಬೋದು. ಹಾಂ, ಅವನೇ ಒದ್ದಾಡಬೇಕು.
ಹಂಗೂ ಇವಾಗ ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟ್ ಹೋಗಿ ಆರ್ ಟಿ ಒಗಳಲ್ಲಿ ಇಲ್ಲ ಟ್ರಾಫಿಕ್ ಪೊಲೀಸ್ ತಿಳ್ಕೊಂಡ್ಲಿ. ಇವತ್ತು ಅವ್ರು ಅನ್ಬೋದು, ಅಯ್ಯೋ ಅವ್ನು ಯಾವನೋ ಮೀಡಿಯಾ ಮುಂದೆ ಕೂತ್ಕೊಂಡು ಏನೋ ಹೇಳ್ತಾನೆ, ಅವ್ನು ಬಿಲ್ಡಪ್ಗೆ ಹೇಳ್ತಾನೆ, ಅವನೇನೋ ಮಾತಾಡೋಕೆ ಹೇಳ್ತಾನೆ, ಪ್ರಚಾರಕ್ಕೆ ಹೇಳ್ತಾನೆ. ಅದಲ್ಲ, ಒಂದು ಟೂ ವೀಲರ್ ಆಕ್ಸಿಡೆಂಟ್ ಆದಾಗ ನಿಮ್ಮದು ಆರ್ ಸಿ ಆರ್ ಸಿ ನಿಮ್ಮ ಹೆಸರಿದೆ, ಡಿ ಎಲ್ ಎನ್ ಹೆಸರಿದೆ, ಇಬ್ಬರೂ ಅನ್ಭೋಗಿಸ್ತೀವಿ ಸರ್, ಇಬ್ಬರು ಅನ್ಭೋಗಿಸ್ತೀವಿ.
ಹೌದು ಹೌದು ಸರ್, ಇಲ್ಲ ಅದಕ್ಕೊಂದು ಕಾನೂನು ತರಬೇಕು ಪ್ರದೀಪ್ ಅವರೇ.
ಇದನ್ನ ಎಷ್ಟೋ ಜನ ಪಬ್ಲಿಕ್ಗೆ ಗೊತ್ತಿಲ್ಲ
ಅವತ್ತು ತುಂಬ ವರ್ಷಗಳಿಂದ ಅದು ಫೈಟ್ ನಡೀ ನಡೀತಾ ಇದೆ.
ಸರ್, ತರಲ್ಲ ಸರ್ ಪಾಪ. ಇಲ್ಲ, ಎಷ್ಟೋ ಜನ ಸರ್ ಆಟೋ ಡ್ರೈವರ್ ಒದ್ದಾಡ್ತಿದ್ದಾರೆ, ಕ್ಯಾಬ್ ಡ್ರೈವರ್ ಒದ್ದಾಡ್ತಿದ್ದಾರೆ.
ಎಷ್ಟೋ ಜನ ಆಟೋ ಡ್ರೈವರ್ಗಳು ಪಾಪ ಒದ್ದಾಡ್ತಿದ್ದಾರೆ.
ಇವಾಗ ಕೆಲವೊಂದು ಚಾಲಕ ಸಂಘಟನೆಗಳೆಲ್ಲ ಮಾಡ್ತಾ ಇದ್ದಾವೆ. ನಾವು ಅನ್ಕೊಂಡ್ವಿ ಇಲ್ಲ ನಾವು ಸ್ವಲ್ಪ ಕೈ ಜೋಡಿಸೇನೋ ಮಾಡೋಣ, ಇಲ್ಲ ಸರ್ ಅದಕ್ಕೆ ನಿಲ್ಸೋದಕ್ಕೆ ಬೇಜಾನ್ ದಾರಿ ಇತ್ತು, ಬಟ್ ನಾವೇ ಅದಕ್ಕೆ ಕೈ ಜೋಡ್ಸೋದು ಬೇಡ ಸರ್.
ಇನ್ನೇನು ಆಗ್ಬಿಡುತ್ತೆ ಆಗ್ಬಿಡುತ್ತೆ ಆಗ್ಬಿಡುತ್ತೆ. ನಿಮ್ಮ ಆಟೋ ಡ್ರೈವರ್ಗಳ ಸಂಘಟನೆಯಲ್ಲಿ ಒಗ್ಗಟ್ಟಿಲ್ಲ ಅಂತೀರಾ?
ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಯಾಕೆ ಏನಾಗಿದೆ ಗೊತ್ತಾ, ಈಗ ನೀವೊಂದು ಸಂಘಟನೆ, ನಾನೊಂದು ಸಂಘಟನೆ, ಮತ್ತೊಬ್ಬರೊಂದು ಸಂಘಟನೆ, ನನ್ನ ಹತ್ರ ಒಂದು ಐವತ್ತು ಜನ, ನಿಮ್ಮ ಹತ್ರ ಐವತ್ತು ಜನ, ಅಲ್ಲೊಂದು ನೂರೈವತ್ತು ಜನ ಇದ್ದೀವಿ.
ಒಗ್ಗಟ್ಟಿಲ್ಲ ಅಂತೀರಾ? ಹಾಂ, ಅವರೇ ರಾಜಕೀಯ ಮಾಡ್ಬಿಡ್ತಾರೆ. ಹಾಂ
ನೂರೈವತ್ತು ಜನನು ಏಯ್ ಶ್ರೀಯವ್ರು ಮಾಡ್ತಿರೋದು ನಮ್ಮ ಪರವಾಗಿ, ಪ್ರದೀಪ್ ಮಾಡಿದ್ರೆ ನಮ್ಮ ಪರ, ಇನ್ನೊಬ್ಬ ಮಾಡಿದ್ರೆ ನಮ್ಮ ಪರವಾಗಿ, ಯಾರೇ ಮಾಡು ಸಪೋರ್ಟ್ ನಾವು ಮಾಡೋಣ, ಅನುಕೂಲ ನಮಗೆ ಅನ್ನೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏ ನಮ್ಮ ಅಧ್ಯಕ್ಷ ಮಾಡ್ತಿಲ್ಲ, ಅವನ್ಯಾರೋ ಅಧ್ಯಕ್ಷ ಮಾಡ್ತಾನೆ, ನಾವೇನಕ್ಕೆ ಅವರಿಂದ ಹೋಗ್ಬೇಕು, ಹಾಂ ಅವ್ನಿಗೆ ಹೆಸರು ಬತ್ತಿ ಸರ್.
ಏ ಅವನಿಗೆ ಇದಾಗ್ಬಿಡುತ್ತಲ್ಲ.
ಇಲ್ಲಿ ಹೆಸರು ಯಾವನಿಗೆ ಬಂದ್ರೆ ಏನಂತೆ, ಚಾಲಕರಿಗೆ ಅನುಕೂಲ ಆಗುತ್ತೆ, ಅದನ್ನ ಇವ್ರು ಬಳಕೆ ಮಾಡ್ಕೊಳ್ಬೇಕು.
ಕರೆಕ್ಟಾಗಿ ಹೇಳಿದ್ರಿ, ಸರಿಯಾಗಿ ಹೇಳಿದ್ರಿ.
ಇದು ನಾನು ಹೇಳ್ತೀನಿ ಪ್ರತಿಯೊಬ್ಬರಿಗೂ.
ಇಲ್ಲಿ ಇಲ್ಲಿ ಒಂದು ಒಂದು ಐವತ್ತಿಂದ ಅರವತ್ತು ಸಂಘಟನೆಗಳಿದೆಯಾ ಬೆಂಗಳೂರಲ್ಲಿ?
ಖಂಡಿತ ಇದೆ ಸರ್, ಖಂಡ್ ಇಲ್ಲ ಜನಗಳಿದ್ದಾರೆ, ಅವ್ರವ್ರ ತಕ್ಕಂಗೆ ಮಾಡ್ಕೊಂಡಿದ್ದಾರೆ, ಖಂಡಿತ ಇದ್ದಾರೆ.
ಹಾಂ, ಒಬ್ಬೊಬ್ಬರಿಂದ ಇಪ್ಪತ್ತು ಮೂವತ್ತು ಐವತ್ತು ನೂರು ಎಷ್ಟೋ ಜನ ಇದ್ದಾರೆ. ಹಾಂ, ಮಾಡ್ಕೊಂಡಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಸೇರಲ್ಲ, ಇದೇ ಸಮಸ್ಯೆ ಅಂತ ಹೇಳ್ತಾರೆ.
ಒಗ್ಗಟ್ಟಾಗಿ ಸೇರ್ಬೇಕು ಇವರೆಲ್ಲ, ಒಗ್ಗಟ್ಟಾಗಿ ಸೇರಿ
ಆದರೆ ಸಬ್ ಸಪ್ರೇಟಾಗಿ ಮಾತ್ರ ನಮಗೆ ನ್ಯಾಯ ಸಿಗ್ತಿಲ್ಲ ಅಂತ ಮತ್ತೆ ಮಾತಾಡ್ತಾರೆ.
ಒಂದು ಹಾಲದ ಮರ, ಈ ಕೊಂಬೆ ನಾನೇ ಬೆಳೆದಿದ್ದು, ಈ ಕೊಂಬೆ ನಾನು ಬೆಳೆದು, ಈ ಕೊಂಬೆ ನಾನು ಬೆಳೆದು ಅಂತ ಹಂಗಾಗ್ಬಿಟ್ಟಿದೆ.
ಏ ನಾನೇ ನಾನೇ
ಆ ಈ ಹಾಲದ ಮರಗಳಲ್ಲಿ ಚಾಲಕ ಅನ್ನೋ ಪಕ್ಷಿಗಳು ಎಷ್ಟು ಜನ ಅವರೇ, ನನ್ನ ಕೊಂಬೆಲಿ ಇಷ್ಟು ಜನ ಅವರೇ, ಆ ಕೊಂಬೆಲಿ ಅವ್ರೆ, ಈ ಕೊಂಬೆಲಿ ಅವ್ರೆ ಅಂತ ಅವ್ರು ಯೋಚನೆ ಮಾಡ್ಬಿಟ್ರೆ ಎಸ್, ಬೇರೆ ಚಾಲಕ ಅನ್ನೋದು ಒಂದೇ ಬೇರಲ್ವಾ ಸರ್, ಕೊಂಬೆಗಳು ಮಾತ್ರ ಬದಲಾವಣೆ
ಬೇರೆ ಒಂದೇ ಅಲ್ವಾ? ಬೇರೆ ಒಂದೇ ಅಲ್ವಾ? ಕರೆಕ್ಟ್. ಹೌದು. ಇವತ್ತು ಆಟೋ ಡ್ರೈವರ್ಗಳು ಕರೆಕ್ಟಾಗಿದ್ದರೆ ರ್ಯಾಪಿಡ್ ಅದನ್ನು ಎಂಟ್ರಿ ಕೊಡ್ತಾ ಇರಲಿಲ್ಲ. ಆಟೋ ಡ್ರೈವರು ಕರೆಕ್ಟಾಗಿ ಕೇಳೋ ಜಾಗಕ್ಕೆ ಬರಲ್ಲ.
ಖಂಡಿತ
ಈಗಲೂ ಕೂಡ ಜಗಳಗಳಾಗುತ್ತೆ. ಹೇಳ್ತಾರೆ ಯಾರೋ ಒಬ್ಬ ಮಾಡ್ಬಿಡ್ತಾನೆ ಅಂತ. ನಾನು ಇವತ್ತು ಕೂಡ ಬರ್ತೀನಿ, ಹತ್ತು ನಿಮಿಷಕ್ಕೆ ಐವತ್ತು ಜನ ಆಟೋ ಡ್ರೈವರ್ಗಳು ನಾನು ಹೇಳೋ ಜಾಗಕ್ಕೆ ಬರಲ್ಲ, ಮೀಟ್ರ್ ಹಾಕಲ್ಲ. ನೀವು ಮೀಟ್ರ್ ಹಾಕೊಳ್ಳಿ, ರ್ಯಾಪಿಡೋದನ್ನು ನಿಮಗೇನು ಎಕ್ಸ್ಟ್ರಾ ದುಡ್ಡು ಕೊಡಲ್ಲ, ಆ ದುಡ್ಡು ನಿಮ್ಗೆ ಅಲ್ಲೇ ಮಿಕ್ಕಳುತ್ತೆ. ಸೊ ಈತನ್ನು ಕೂಡ ಒಪ್ಕೊಳ್ಳಿ ನೀವು, ಇದು ಆಗುತ್ತೆ.
ಸರ್. ಇಲ್ಲ, ಇದು ನಾನು ಒಪ್ಕೊಳ್ತೀನಿ, ಇದಾಗಿದೆ ಇದಾಗಿದೆ. ಈಗ ಆಟೋ ಡ್ರೈವರ್ ಬುದ್ಧಿ ಸರ್, ಈಗ ಬುದ್ಧಿ ಕಲ್ತಿದ್ದಾರೆ.
ಹಾಂ, ಅದಕ್ಕೆ ಅವರು ಬರೋದಕ್ಕೆ ಜಾರಿ ಆಗೋಯ್ತು. ಹಾಂ, ಅಲ್ಲ
ಈಗ ಎಷ್ಟೋ ಜನ ಆಟೋ ಡ್ರೈವರ್ ಏನು ಗೊತ್ತ, ಈಗ ಬುದ್ಧಿ ಸರ್, ಅದು ನಾನು ಒಪ್ಕೊಳ್ತೀನಿ. ಯಾಕೆ ಎಷ್ಟೋ ಜನ ಆಟೋ ಡ್ರೈವರ್ ಇದ್ದಾರೆ, ನಾವು ಕೆಲವೊಂದು ವೀಡಿಯೋಗಳು ನೋಡಿದ್ದೀವಿ.
ಅಲ್ಲ ಈಗ ಬುದ್ಧಿ ಕಲ್ತಿದಾರಲ್ಲ, ಅದು ನಮ್ಗೆ ಬದಲಾವಣೆ.
ಈಗ ಈಗ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಗೊತ್ತಾಯ್ತು ಅವ್ರಿಗೆ, ಇವತ್ತು ನಾನು ಅಲ್ಲಿ ಹೋಗಲ್ಲ ಇಲ್ಲಿ ಹೋಗಲ್ಲ ಅಂದರೆ ನನ್ನ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ, ನನ್ನ ಹೆಂಡತಿ ಮಕ್ಕಳಿಗೆ ಏನು ಕೊಡಬೇಕು, ಸಾಯಂಕಾಲ ಮನೆಗೆ ತೊಗೊಂಡು ಮನೆಗೆ ಹೋದ್ರೆ ದುಡ್ಡು ಕೊಡ್ಬೇಕು ಅನ್ನೋದು ಅವ್ರ ಮನ್ಸಿಗೆ ಬಂದು ಖಂಡಿತ ಬರ್ತೀವಿ ಸರ್.
ಹ್ಞೂ
ನಾನು ನೋಡ್ತಿದ್ದೀನಲ್ಲ, ಈಗ ಕರೆದ್ರೆ ಸಾಕಪ್ಪ ಬಾಡಿಗೆ ಹೋಗೋಣ ಅನ್ನೋ ಮಟ್ಟಕ್ಕೆ ನಮ್ಮ ಡ್ರೈವರ್ಗಳಿಗೆ ಬದಲಾಗಿದ್ದಾರೆ ಸರ್.
ಬಂದಿದ್ದಾರೆ.
ಯಾಕೆ ನನಗೆ ಸಂಘಟನೆ ಇಲ್ಲ ಅಂತೇಳಿ ನಾನು ಅವ್ರ ಮೇಲೆ ಹೇಳೋದಂತಲ್ಲ, ಈಗ ಬದಲಾಗಿ ನಾನು ನೋಡಿದ್ದೀನಿ, ಎಷ್ಟೋ ವಿಡಿಯೋಗಳಲ್ಲಿ ನೋಡಿದ್ದೀನಿ, ಎಷ್ಟೋ ಜನ ಡ್ರೈವರ್ಗಳು ಆ ಕೆಲಸಗಳು ಮಾಡಿದ್ದಾರೆ.
ಸೊ ಹಾಗೆ ಬಂದಾಗ ಗ್ರ್ಯಾಜುವಲಿ ಹಾಂ
ಏ ಬರಲ್ಲ, ಅಷ್ಟೇ ಕೊಡ್ಬೇಕು ಇಷ್ಟೇ ಕೊಡ್ಬೇಕು ಕೇಳಿದ್ರು ಇದ್ದಾರೆ. ಅದು ಯಾರು ಗೊತ್ತ, ಯಾರೋ ಒಬ್ಬೊಬ್ಬರು ಮಾಡೋದು. ಈಗ ನಾನು ಆಗ್ಲೇ ಹೇಳೋದಲ್ಲ ಈ ಪೊಲೀಸರ ಬಗ್ಗೆ, ಒಂದು ಪರ್ಸೆಂಟ್ ಒಳ್ಳೆಯವರಿದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಕೆಟ್ಟೋರಿದ್ದಾರೆ ಅಂತಲ್ಲ. ನಮ್ಮ ಡ್ರೈವರ್ಗಳು ಕೆಲವೊಬ್ರು ಕೆಟ್ಟೋರು ಇದ್ದಾರೆ ಸರ್, ಇದ್ದಾರೆ.
ಇದ್ದಾರೆ ಇದ್ದಾರೆ ಇಲ್ಲಿ ನನಗೊಂದು ಆಸೆ ಏನು ಗೊತ್ತಾ, ತುಂಬ ವರ್ಷದಿಂದ ಹೋರಾಟ ನಾನು ಕೂಡ ನೋಡ್ತಾ ಇದ್ದೀನಿ, ನಾನು ರ್ಯಾಪಿಡೋ ವಿರುದ್ಧನೂ ಕೂಡ ಮಾಡಿದ್ದೀನಿ.
ಆ ಥರದಿಂದ ಕೆಲವೊಂದು ಈ ಥರ ಆಗಿದೆ.
ಅಂದರೆ ಅಂದರೆ ಸಿಸ್ಟಮ್ ಅಂದರೆ ಕಾನೂನಿನ ದುರ್ಬಳಕೆ ವಿರುದ್ಧ ಮಾಡಿ ಮಾತಾಡಿದ್ದೀನಿ.
ಹೌದು
ಅಲ್ಲಿ ಅವ್ರು ಏನಂತಂದ್ರೆ, ಅಯ್ಯೋ ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಾ ಅಂತ. ಅವ್ರು ನಿಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇಲ್ಲ, ನೀವು ಕಾನೂನು ಬೇಕಾದ್ರೆ ಮಾಡಿಸ್ಕೊಳ್ಳಿ. ಇಲ್ಲ ಆಟೋ ಡ್ರೈವರ್ ಡಿಮ್ಯಾಂಡ್ ಏನಂತಂದ್ರೆ, ಹಂಗ ನಮಗೂ ವೈಟ್ ಬೋರ್ಡ್ ಮಾಡಿಬಿಡಿ, ಇಲ್ಲ ಅವ್ರಿಗೂ ಯೆಲ್ಲೋ ಬೋರ್ಡ್ ಮಾಡಿ.
ಹೌದು ಇವರು ಹೌದು ಸರ್.